Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಬ್ಲೌಸ್ನ ಕಟ್ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಫುಲ್ ವಿಡಿಯೋ ಇದೆ. ಬ್ಯಾಕು, ಫ್ರಂಟು ಮತ್ತು ಸ್ಲೀವ್ಸು ಮತ್ತು ಕ್ರಾಸ್ ಬೆಲ್ಟು ಮತ್ತು ಹುಕ್ಪಟ್ಟಿ ಕ್ರಾಸ್ ಪಟ್ಟಿಗೆ ಎಷ್ಟು ಯಾವ ರೀತಿ ಕಟ್ ಮಾಡ್ಕೋಬೇಕು ಮತ್ತು ಪೈಪಿಂಗಿಗೆ ಯಾವ ರೀತಿ ಕಟ್ ಮಾಡ್ಕೋಬೇಕು ಎಲ್ಲನೂ ಒಂದೇ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾದರೆ ಬನ್ನಿ ಶುರು ಮಾಡೋಣ. ಇವಾಗ ನಮ್ಮದು ಬಾಡಿ ಮೆಜರ್ಮೆಂಟ್ ಅಂದರೆ ನಾಲ್ಕನೇ ಒಂದು ಭಾಗ ತಗೋಬೇಕು. ಅದರಲ್ಲಿ ನಾವು ಉಕ್ಸ್ನ ಹಾಕ್ತೀವಲ್ಲ ಕಾಜಾ ಪಟ್ಟಿ ಕಡೆಯಿಂದ ನಮ್ಮದು ಎಕ್ಸ್ಟ್ರಾ ಬಟ್ಟೆ ಫುಲ್ಲು ಎಷ್ಟು ತಗೊಂಡಿರ್ತೀವಿ ಅದು ಎಲ್ಲಿಗೆ ಎಂಡಾಗಿರುತ್ತೆ ಅಲ್ಲಿ ತನಕನೂ ನಾವು ಟೇಪ್ ಹಿಡಿದು ಅಳತೆ ಮಾಡ್ಕೋಬೇಕು. ಇವ್ರದ್ದು ಹನ್ನೊಂದು ಬಂದಿದೆ, ಅದಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಹನ್ನೊಂದುವರೆ ತೊಗೊಂಡಿದ್ದೀನಿ. ಹನ್ನೊಂದುವರೆ ತೊಗೊಂಡು ಈ ಥರ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಅಂದರೆ ನೋಡಿ, ಅಲ್ಲಿ ಉಕ್ಸ್ ಯಾವ ಕಡೆ ನಾವು ಹಾಕ್ತೀವಿ ಆ ಕಡೆ ಸೈಡಿಂದ ಆ ತುದಿಯಿಂದ ಬಟ್ಟೆ ಎಲ್ಲಿ ಎಂಡಾಗಿದೆ ಅಲ್ಲಿವರೆಗೂ ತಗೋಬೇಕು. ನೆಕ್ಸ್ಟು ನಾವು ಉದ್ದನ ಯಾವ ರೀತಿ ತಗೋಬೇಕು ಅಂದರೆ ನಮ್ಮದು ಸೆಂಟರ್ ಡಾಟು ಎಲ್ಲಿ ಅಟ್ಯಾಚ್ ಆಗಿ ಅಂದರೆ ಕ್ರಾಸ್ ಬಟ್ಟೆ ಹತ್ರ ಒಂದು ಸೆಂಟರ್ ಡಾಟ್ ಅಟ್ಯಾಚ್ ಆಗಿರುತ್ತೆ, ಅಲ್ಲಿಗೆ ಕರೆಕ್ಟಾಗಿ ಮಿಡಲ್ ಎಲ್ಲಿ ಅಟ್ಯಾಚ್ ಆಗಿದೆ ಸೆಂಟರ್ ಡಾಟು ಅಲ್ಲಿ ತನಕ ಅಳತೆ ಮಾಡ್ಕೋಬೇಕು. ಇಲ್ಲಿ ಹದಿಮೂರು ಬಂದಿದೆ ಅವರಿಗೆ, ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ, ಹದಿಮೂರುವರೆ ತಗೊಂಡಿದ್ದೀನಿ. ಅಂದರೆ ಹಾಫ್ ಇಂಚ್ ಏನಕ್ಕೆ ಇಟ್ಟಿದ್ದೀನಿ ಅಂದರೆ ಅದು ಸ್ಟಿಚಿಂಗ್ ಮಾಡಿದಾಗ ಆ ಮಾರ್ಜಿನ್ನು ಕೂಡ ಅದರೊಳಗಡೆ ಸೇರಿಕೊಳ್ಳುತ್ತೆ, ಅದಕ್ಕೆ ಆವಾಗ ಕರೆಕ್ಟಾಗಿ ಹದಿಮೂರಕ್ಕೆ ಬರುತ್ತೆ ನಮಗೆ. ಹಾಗೆ ಹದಿಮೂರಕ್ಕೆ ಮಾರ್ಕ್ ಮಾಡ್ಕೊಂಡು ನಾನು ಇದನ್ನು ಕೂಡ ಫೋಲ್ಡಿಂಗ್ ಮಾಡ್ಕೋತೀನಿ. ಈ ಥರ ಫೋಲ್ಡಿಂಗ್ ಮಾಡ್ಕೋಬೇಕು. ಆಗ ಬ್ಯಾಕು ಮತ್ತು ಫ್ರಂಟು ಎರಡನ್ನೂ ಒಟ್ಟಿಗೆ ಕಟ್ ಮಾಡ್ಬೋದು. ಅಂದರೆ ಒಂದೇ ಲೆವೆಲ್ಗೆ ಕಟ್ ಮಾಡೋ ಹಾಗಿಲ್ಲ. ಫಸ್ಟು ಫ್ರಂಟನ್ನು ಕಟ್ ಮಾಡ್ಕೋಬೇಕು, ಅದಾದಮೇಲೆ ಅಂದರೆ ಬ್ಯಾಕಿಗೆ ಇನ್ನೂ ಎರಡು ಇಂಚ್ ಎಕ್ಸ್ಟ್ರಾ ಬರುತ್ತೆ, ಇನ್ನೂ ಒಂದೂವರೆ ಇಂಚ್ ಎಕ್ಸ್ಟ್ರಾ ಬರುತ್ತೆ. ಈಗ ಬ್ಯಾಕನ್ನು ಕೂಡ ನಾನು ತಗೋತಿದ್ದೀನಿ. ಬ್ಯಾಕಲ್ಲಿ ನಾವು ಡಾಟ್ ಹಿಡ್ದಿರ್ತೀವಿ, ಅಲ್ಲಿಗೆ ಎಷ್ಟು ಮೆಜರ್ ಬರ್ತಾಯಿದೆ ಅದಕ್ಕೆ ಪ್ಲೇನ್ ಬ್ಲೌಸ್ ಹೊಲಿತಾ ಇರೋ ಕಾರಣದಿಂದ ಅದಕ್ಕೆ ಒಂದೂವರೆ ಇಂಚಿನ ಆ್ಯಡ್ ಮಾಡಿ ತಗೋಬೇಕು. ಅವರಿಗೆ ಹದಿನೈದುವರೆ ಏನೋ ಬಂದಿದೆ, ನಾನು ಅದಕ್ಕೆ ಒಂದೂವರೆನ ಆ್ಯಡ್ ಮಾಡಿ ಹದಿನೇಳು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಫ್ರಂಟ್ ಪಾರ್ಟ್ಗಿಂತ ಬ್ಯಾಕ್ ಪಾರ್ಟು ಉದ್ದ ಇದೆ. ನಾನೀಗ ಬ್ಯಾಕ್ ಪಾರ್ಟದು ಕಟ್ ಮಾಡ್ತಾ ಇರೋದು, ಫ್ರಂಟ್ ಪಾರ್ಟದು ಏನೂ ಟಚ್ ಮಾಡಿಲ್ಲ. ಬ್ಯಾಕ್ ಪಾರ್ಟ್ ಎಲ್ಲಿಗೆ ಫೋಲ್ಡ್ ಮಾಡಿದೆ ಅಂದರೆ ಫ್ರಂಟು ಬ್ಯಾಕು ನಾನು ಎರಡೂ ಒಂದೇ ಅಳತೆಗೆ, ಅಂದರೆ ಅವ್ರದ್ದು ಹನ್ನೊಂದು ಬಂದಿತ್ತಲ್ಲ ಫ್ರಂಟಿಗೆ, ಹನ್ನೊಂದಕ್ಕೆ ಹಾಫ್ ಇಂಚು ಆ್ಯಡ್ ಮಾಡಿ ನಾನು ಹನ್ನೊಂದು ಹನ್ನೊಂದುವರೆಗೆ ಫೋಲ್ಡಿಂಗ್ ಮಾಡ್ಕೊಂಡಿದ್ದೆ. ಅಷ್ಟೇ ಇಂಚಿಗೆ ಕರೆಕ್ಟಾಗಿ ಈಗ ಮಾರ್ಕ್ ಮಾಡ್ಕೊಂಡು ಫ್ರಂಟು ಬ್ಯಾಕನ್ನು ಎಷ್ಟು ಬಂದಿದೆ, ಫ್ರ ಬ್ಯಾಕಲ್ಲಿ ಎಷ್ಟು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಂದರೆ ಬ್ಯಾಕಲ್ಲಿ ಹದಿನೇಳು ತೊಗೊಂಡಿದ್ದೀನಿ, ಫ್ರಂಟಲ್ಲಿ ಹದಿಮೂರುವರೆ ತೊಗೊಂಡಿದ್ದೀನಿ ನಾನು. ಈಗ ನಾನು ಹಾರ್ಮೋಲು ಮತ್ತು ಬ್ಯಾಕ್ ಡೀಪು ಮತ್ತು ಶೋಲ್ಡರು ಎಲ್ಲನೂ ಒಟ್ಟಿಗೆ ಮಾರ್ಕ್ ಹಾಕ್ಕೋತಾ ಇದ್ದೀನಿ. ನಾನು ಸಿಕ್ಸ್ ಸಿಕ್ಸಿಗೆ ಅಂದರೆ ಕಾಮನ್ ಮೆಜರ್ಮೆಂಟು ತೊಗೊಳ್ಳೋದ್ರಿಂದ ನಾನು ಸಿಕ್ಸ್ ಸಿಕ್ಸಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ.
ಅದಾದಮೇಲೆ ಅದ್ರ ಪಕ್ಕದಲ್ಲಿ ನಾನು ಎರಡು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಎರಡು ಇಂಚ್ ಯಾವುದು ಅಂದರೆ ನಮ್ಮದು ಡೀಪು ನಾವು ಎಷ್ಟು ತೆಗಿತೀವಿ ಅದರದ್ದು ಅದು ಎರಡು ಇಂಚು ಮಾರ್ಕು. ನಾನಿವಾಗ ಮಾರ್ಕ್ ಮಾಡ್ತಾ ಇರೋದು ಬಂದು ಆರ್ಮೋಲ್ ಸೈಡ್ ಬರುತ್ತೆ. ಫೋಲ್ಡಿಂಗು ನನ್ನ ಸೈಡ್ ಇದೆ, ಆಪೋಸಿಟು ಕ್ಲೋಸ್ ಆಗಿ ಓಪನ್ ಇದೆಯಲ್ಲ ಆ ಸೈಡಿಗೆ ಬಂದು ನಾನು ಆರ್ಮೋಲ್ ಸೈಡನ್ನ ತೆಗಿತಾ ಇದ್ದೀನಿ. ಈಗ ಹಾಫ್ ಇಂಚ್ ಮೇಲಿಂದ ಹಾಫ್ ಇಂಚ್ ಮಾಡಿದೆ, ಮತ್ತು ತ್ರೀ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಹಾಫ್ ಇಂಚ್ ಕಾಲು ಇಂಚಿಗೆ ಹೊರ್ಗಡೆ ಮತ್ತು ಒಳಗಡೆ ಎರಡೂ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದೇ ಸಲ ಬ್ಯಾಕು ಫ್ರಂಟು ಕಟ್ ಮಾಡೋದ್ರಿಂದ ಫಸ್ಟು ಒಂದೂವರೆಗೆ ಮಾರ್ಕ್ ಮಾಡಿದ್ದೀನಿ, ಅದಾದಮೇಲೆ ಒಂದು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಈ ಕಡೆ ಸೈಡಿಂದ ಒಂದೂವರೆಗೆ ಮಾರ್ಕ್ ಮಾಡಿದ್ದೀನಿ. ಫಸ್ಟು ಬ್ಯಾಕ್ದು ಶೇಪ್ನ ಕೊಟ್ಕೋತಾ ಇದ್ದೀನಿ, ಬ್ಯಾಕ್ ಆರ್ಮೋಲ್ದು ಇದು. ನೆಕ್ಸ್ಟು ಅದ್ರ ಕೆಳಗಡೆದು ಫ್ರಂಟ್ ಆರ್ಮೋಲ್ದು ಬರುತ್ತೆ. ಈ ಥರ ಶೇಪ್ನ ತೆಗೆದು ನಾವು ಆರ್ಮೋಲ್ ಸೈಡು ಫ್ರಂಟು ಮತ್ತು ಬ್ಯಾಕು ತೆಗಿಲಿಲ್ಲ ಅಂದರೆ ನಮಗೆ ಏನು ಪ್ರಾಬ್ಲಮ್ ಬರುತ್ತೆ ಅಂದರೆ ಸ್ಟಿಚಿಂಗಲ್ಲಿ ರಿಂಕಲ್ಸ್, ಅಂದರೆ ಕೆಲವರೊಬ್ಬರಿಗೆ ಜಾಸ್ತಿ ಬಟ್ಟೆ ಎತ್ಕೊಂಡಂಗೆ ಕಾಣಿಸ್ತಾ ಇರುತ್ತೆ ಆರ್ಮೋಲ್ ಸೈಡು. ಅದು ಈ ಥರ ಎಕ್ಸ್ಟ್ರಾ ಬಟ್ಟೆನ ಫ್ರಂಟ್ ಸೈಡು ನಾವು ಕಟ್ ಮಾಡಿ ತೆಗಿಲಿಲ್ಲ ಅಂದರೆ ಆ ಪ್ರಾಬ್ಲಮ್ ಬರುತ್ತೆ. ಇನ್ನು ನಾನು ಆ ಕಡೆ ಅಂದರೆ ಬ್ಯಾಕು ಡೀಪು ಮತ್ತು ಫ್ರಂಟು ಡೀಪಲ್ಲಿ ನಾನು ಫ್ರಂಟು ಡೀಪ್ಗೆ ಫಸ್ಟು ಹಾಫ್ ಇಂಚಿಗೆ ಮಾರ್ಕೊ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಒನ್ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಈ ಥರ ಶೇಪ್ನ ಕೊಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಫ್ರಂಟು ಪಾರ್ಟ್ನಲ್ಲಿ ಒಂದೂವರೆ ಇಂಚಿನ ಮೇಲ್ಗಡೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾವು ಎಕ್ಸ್ಟ್ರಾ ಕಚ್ಚಾ ಬಿಟ್ಟಿರ್ತೀವಲ್ಲ, ಬಟ್ಟೆ ಬಿಟ್ಟಿರ್ತೀವಲ್ಲ, ಆ ಕಡೆಯಿಂದ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಮತ್ತು ಒಂದು ಇಂಚಿಗೆ ಮೇಲ್ಗಡೆ ಮಾರ್ಕ್ ಮಾಡಿ ಮಾರ್ಕ್ ಮಾಡಿ ನೆಕ್ಸ್ಟು ನಾನು ಎಲ್ಲಿಗೆ ಮಾರ್ಕ್ ಮಾಡಿದ್ದೀನಿ ಅಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನಾನು ಆರ್ಮೋಲ್ ಸೈಡು ಎಲ್ಲಿಗೆ ಮಾರ್ಕ್ ಮಾಡಿದ್ದೆ ಅಲ್ಲಿ ತನಕ ಬಂದು ನಾನು ಫಸ್ಟು ಬ್ಯಾಕು ಆರ್ಮೋಲ್ನ ಕಟ್ ಮಾಡ್ತಾಯಿದ್ದೀನಿ, ಆರ್ಮೋಲ್ ಸೈಡ್ ಕಟ್ ಮಾಡ್ತಾಯಿದ್ದೀನಿ. ಇನ್ನು ಫ್ರಂಟದು ಕಟ್ ಮಾಡಿಲ್ಲ, ಫಸ್ಟು ನಾನು ಬ್ಯಾಕ್ ಸೈಡನ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅಲ್ಲಿಗೊಂದು ನಾಚ್ ಹಾಕ್ಕೊಳ್ಳಿ ನೀವು ಈ ಥರ, ಆಗ ಎಲ್ಲಿ ನಮ್ಮದು ಸೆಂಟರ್ ಅಂತ ಗೊತ್ತಾಗುತ್ತೆ. ಮತ್ತು ನಾವು ಎಲ್ಲಿ ಒಂದೂವರೆಗೆ ಮಾರ್ಕ್ ಮಾಡಿರ್ತೀವಿ ಅಲ್ಲಿಗೊಂದು ನಾಚ್ ಹಾಕ್ಕೊಳ್ಳಿ. ಈ ಥರ ನಾಚ್ ಹಾಕ್ಕೊಂಡು ನೆಕ್ಸ್ಟು ನಾನು ಬಟ್ಟೆನ ಹಾಗೆ ಇಟ್ಕೊಂಡು ಫ್ರಂಟ್ ಸೈಡದು ಆರ್ಮೋಲ್ ಸೈಡಲ್ಲೂ ನಾನು ಎಕ್ಸ್ಟ್ರಾ ಮಾರ್ಜಿನ್ ಹಾಕ್ಕೊಂಡಿದ್ನಲ್ಲ ಅದನ್ನು ಕಟ್ ಮಾಡಿ ಹಾಗೆ ತೆಗ್ದಿದ್ದೀನಿ. ಕೆಲವೊಬ್ರಿಗೆ ಆ ಥರ ತೆಗಿಯೋದಕ್ಕೆ ಗೊತ್ತಾಗಿಲ್ಲ ಅಂದರೆ ಓಪನ್ ಮಾಡಿಕೊಂಡು ನೆಕ್ಸ್ಟು ಕಟ್ ಮಾಡ್ಕೊಳ್ಳಿ. ಈ ಥರ ಇಲ್ಲಿ ಎರಡು ಇಂಚು ಮತ್ತು ಒಂದು ಇಂಚಿಗೆ ಮೇಲ್ ಮಾರ್ಕ್ ಮಾಡ್ಕೊಂಡಿದ್ನಲ್ಲ ಎಲ್ಲಿ ಕರು ಶೇಪ್ನ ಕೊಟ್ಕೊಳ್ಳಿ. ಈ ಥರ ಬಟ್ಟೆನ ಜರುಗಾಡಿಸ್ಬೇಡಿ. ಮತ್ತು ಹೀಗೆ ಒಂದೂವರೆ ಇಂಚು ಎಲ್ಲಿ ಮಾರ್ಕ್ ಮಾಡಿದ್ದೆ ಮತ್ತು ಮೂರುವರೆ ಇಂಚು ಎಲ್ಲಿ ಮಾರ್ಕ್ ಮಾಡಿದ್ದೆ ಅಲ್ಲಿಗೆ ನಾನು ಈ ಥರ ಕರು ಶೇಪ್ನ ಕೊಟ್ಕೊಂಡು ಫ್ರಂಟ್ ಸೈಡ್ದು ಇದು ನಾನು ಕಟ್ ಮಾಡ್ತಿರೋದು ಈ ಥರ ಶೇಪ್ನ ಕೊಟ್ಕೋಬೇಕು. ಈ ಥರ ಕರು ಶೇಪ್ನ ಕೊಟ್ಕೊಳ್ಳಿ, ಸ್ಟ್ರೈಟು ಕಟ್ ಮಾಡಬೇಡಿ, ಈ ಥರ ಕರು ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ.
ನಾವು ಈ ಥರ ಕರ್ವ್ ಶೇಪ್ನ ಕೊಟ್ಟರೆ ನಮ್ಮದು ಕ್ರಾಸ್ ಬೆಲ್ಟು ಅಟ್ಯಾಚ್ ಆದಾಗ ಪರ್ಫೆಕ್ಟಾಗಿ ನಮ್ಮ ಬಾಡಿ ಮೆಜರ್ಮೆಂಟ್ಗೆ ಕರೆಕ್ಟಾಗಿ ಕೂರುತ್ತೆ. ಅದಕ್ಕೋಸ್ಕರ ಈ ಥರ ಕರ್ವ್ ಶೇಪ್ನ ಕೊಡ್ಸೋದು. ಅಂದರೆ ನಾವು ಇಲ್ಲಿ ಸೆಂಟರ್ ಡಾಟ್ ಎಲ್ಲ ಹಿಡಿತೀವಲ್ವ, ಆವಾಗ ಈ ಈ ಶೇಪಲ್ಲಿ ಬರುತ್ತೆ. ಈ ಶೇಪಲ್ಲಿ ಬಂದಾಗ ನಾವು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ತೀವಲ್ಲ, ಆಗ ಕರೆಕ್ಟಾಗಿ ನಮ್ಮ ಬಾಡಿಗೆ ಕರೆಕ್ಟಾಗಿ ಅಡ್ಜಸ್ಟಾಗಿ ಕೂರುತ್ತೆ. ಈ ಥರ ಬರುತ್ತೆ ಕ್ರಾಸ್ ಬೆಲ್ಟು. ಆದರೆ ನಾವು ಸೆಂಟರ್ ಡಾಟ್ ಹಿಡಿದಾಗ ಆ ಮೆಜರ್ಮೆಂಟ್ಗೆ ಕರೆಕ್ಟಾಗಿ ಕೂರುತ್ತೆ. ಅಂದರೆ ಒಂದು ಸೈಡು ನಾವು ಮೂರು ತೊಗೋಬೇಕು, ಮತ್ತು ಸೆಂಟರಲ್ಲಿ ಅಂದರೆ ಕರೆಕ್ಟಾಗಿ ನಮ್ಮದು ಎಷ್ಟು ಉದ್ದ ಇದೆ ನೋಡಿಕೊಂಡು ಅದಾದಮೇಲೆ ಅದನ್ನು ಕರೆಕ್ಟಾಗಿ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಅಲ್ಲಿ ಎರಡೂವರೆ ತೊಗೋಬೇಕು, ಆ ಕಡೆ ಈ ಕಡೆ ಸೈಡು ಮೂರು ಮೂರು ತೊಗೋಬೇಕು. ಈಗ ನಾನು ಫ್ರಂಟು ಡೀಪ್ನ ಕಟ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಡೀಪ್ ನಾನು ಕಟ್ ಮಾಡಿಲ್ಲ, ಬರೀ ಫ್ರಂಟು ಡೀಪ್ ಮಾತ್ರ ಕಟ್ ಮಾಡಿದ್ದೀನಿ. ಅವ್ರಿಗೆ ಇದಕ್ಕಿಂತ ಡೀಪು ಇನ್ನೂ ಅಗಲ ಬೇಕು, ಅಂದರೆ ಉದ್ದ ಬೇಕಂತೆ, ಇನ್ನೂ ಡೀಪ್ ಅಗಲ ಬೇಕಂತೆ ಅವರಿಗೆ. ಅದಕ್ಕೋಸ್ಕರ ಅದನ್ನು ಡೀಪ್ನ ನಾನು ಕಟ್ ಮಾಡಿಲ್ಲ, ಬರೀ ಫ್ರಂಟು ಡೀಪು ಕಟ್ ಮಾಡಿದ್ದೀನಿ. ನೆಕ್ಸ್ಟು ಅವ್ರದ್ದು ಬ್ಲೌಸ್ನ ಫ್ರಂಟು ಬ್ಯಾಕು ಕಟ್ ಮಾಡಾದಮೇಲೆ ಏನೆಲ್ಲ ಉಳ್ ಎಷ್ಟು ಉಳಿದಿದೆ ಬಟ್ಟೆ ಅದರಲ್ಲೇ ನಾನು ಸ್ಲೀವ್ಸ್ನ ಕಟ್ ಮಾಡ್ತಾಯಿದ್ದೀನಿ. ನಾಲ್ಕು ಫೋಲ್ಡಿಂಗ್ ಮಾಡ್ಕೋಬೇಕು. ನಮ್ಮದು ಉದ್ದ ಮತ್ತು ಎಷ್ಟು ಬರ್ತಾಯಿದೆ, ಅಗಲ ಎಷ್ಟು ಬರ್ತಿದೆ ಅದೆಲ್ಲನೂ ನೋಡಿ ನೆಕ್ಸ್ಟು ಕಟ್ ಮಾಡ್ಕೋಬೇಕು ನಾವು ಮೆಜರ್ ಮಾಡಿ. ಅಂದರೆ ನಾವು ಡ ಸ್ಟಿಚ್ ಹಾಕಿದಾಗ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ತೀವಿ. ಹೊಸ್ದಾಗಿ ಕಲಿಯೋರು ಹಾಫ್ ಇಂಚಿಗೆ ಸ್ಟಿಚ್ ಮಾಡಿದ್ರೆ ಅಂದರೆ ವಿಡ್ತ್ ಒಳಗಡೆ ನಾವು ಸ್ಟಿಚ್ ಹಾಕಿದಾಗ ಹಾಫ್ ಇಂಚ್ ಬಟ್ಟೆ ಹೋಗುತ್ತೆ. ಹಾಗಾಗಿ ಹಾಫ್ ಇಂಚಿಗೆ ಸ್ಟಿಚ್ಚು ಅಂದರೆ ಬಟ್ಟೆನ ಹಾಫ್ ಇಂಚ್ ಬಿಟ್ಟು ಸ್ಟಿಚ್ ಮಾಡಬೇಕು. ಆಗ ನಮ್ಮದು ಮೆಜರ್ಮೆಂಟು ಕರೆಕ್ಟಾಗಿ ಅಷ್ಟಕ್ಕೆ ಬರುತ್ತೆ. ನಮ್ಮದು ಬ್ಲೌಸ್ ಮೆಜರ್ಮೆಂಟ್ ಏನಿರುತ್ತೆ ಅದೇ ಮೆಜರ್ಮೆಂಟಿಗೆ ಬರುತ್ತೆ. ಈಗ ನಾನು ನಾಲ್ಕು ಫೋಲ್ಡಿಂಗಿಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಸ್ಲೀವ್ಸ್ನ ಕಟ್ ಮಾಡೋದಕ್ಕೆ ನಾನು ಕರೆಕ್ಟಾಗಿ ನಾಲ್ಕು ಫೋಲ್ಡಿಂಗ್ ಮಾಡ್ಕೋತಾ ಇದ್ದೀನಿ. ಈ ಥರ ಫೋಲ್ಡಿಂಗ್ ಮಾಡ್ಕೋಬೇಕು. ಕ್ಲೋಸ್ ಸೈಡು ನನ್ನ ಕಡೆ ಇದೆ, ಓಪನ್ ಸೈಡು ನನ್ನ ಆಪೋಸಿಟಲ್ಲಿದೆ. ಅವ್ರದ್ದು ತೋಳಿನ ಉದ್ದ ಬಂದು ಎಷ್ಟಿದೆ ಅಂದರೆ ನಾಲ್ಕು ಇದೆ. ನಾಲ್ಕಿಗೆ ಒಂದೂವರೆನ ಆ್ಯಡ್ ಮಾಡಿದ್ದೀನಿ ನಾನು, ಒಟ್ಟಿಗೆ ಐದೂವರೆ ಉದ್ದನ ತಗೊಂಡಿದ್ದೀನಿ. ಮತ್ತು ಸ್ಲೀವ್ಸ್ ರೌಂಡು ಈ ಥರ ಕರೆಕ್ಟಾಗಿ ನಾವು ಬಟ್ಟೆನ ಫೋಲ್ಡ್ ಮಾಡಿ ಅವ್ರದ್ದು ಸ್ಲೀವ್ಸ್ ವಿಡ್ತು ಎಷ್ಟು ಬರ್ತಾಯಿದ್ದೀನಿ ಅದನ್ನು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡು ನಾನು ತಗೊಂಡಿದ್ದೀನಿ. ಅವ್ರದ್ದು ಸ್ಲೀವ್ಸ್ ವಿಡ್ತ್ ಬಂದು ಒಂಬತ್ತೇನೋ ಬರ್ತಾಯಿದೆ. ಕರೆಕ್ಟಾಗಿ ನಾನು ಒಂಬತ್ತು ಇಂಚಿಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಬಟ್ಟೆ ಅವ್ರದ್ದು ಅಷ್ಟೇ ಇರೋದ್ರಿಂದ ಅಷ್ಟಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ಲೀವ್ಸ್ ರೌಂಡ್ಸು ಕೂಡ ಅವ್ರದ್ದು ಅಷ್ಟೇ ಬರ್ತಾಯಿದೆ, ಅಂದರೆ ಕಾಲಿಂಚು ಹೆಚ್ಚು ಕಮ್ಮಿ ಬರ್ತಾಯಿದೆ. ಹಾಗಾಗಿ ಎಷ್ಟಿದೆ ಬಟ್ಟೆ ಅಷ್ಟಕ್ಕೇ ನಾನು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಎಕ್ಸ್ಟ್ರಾ ಬಟ್ಟೆ ಬಿಟ್ಟರೆ ನಮ್ಗೆ ಎಲ್ಲಿಗೆ ಬೇಕು ಲೂಸು ಅಲ್ಲಿಗೆ ಸ್ಟಿಚ್ ಹಾಕ್ಬೋದಲ್ಲ, ಅದಕ್ಕೆ ಅದನ್ನು ಎಷ್ಟು ಇದೆ ಅಷ್ಟನ್ನೇ ತೊಗೊಂಡಿದ್ದೀನಿ ಬಟ್ಟೆನ. ಆ ಬಟ್ಟೆನ ಇಟ್ಟೇ ತೋರಿಸ್ತಾ ಇದ್ದೀನಿ, ಅದಕ್ಕೆ ನಿಮ್ಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ಒಂಬತ್ತು ಒಂಬತ್ತೇ ತಗೊಂಡಿದ್ದೀನಿ. ಸ್ಲೀವ್ಸ್ ರೌಂಡು ಅಷ್ಟೇ ಇದೆ, ಸ್ಲೀವ್ಸ್ ಲೂಸು ಅಷ್ಟೇ ಇದೆ ಅವ್ರದ್ದು. ಫುಲ್ ಅಂದರೆ ಎಕ್ಸ್ಟ್ರಾ ಬಟ್ಟೆನ ಬಿಟ್ಟು ಎಕ್ಸ್ಟ್ರಾ ಬಟ್ಟೆನ ಬಿಟ್ಟಿಲ್ಲ, ಅದನ್ನು ಸೇರಿಸಿ ತೊಗೊಂಡಿದ್ದೀನಿ, ಅದರಿಂದ ಅಷ್ಟಷ್ಟೇ ಬರ್ತಾಯಿದೆ. ಇನ್ನು ಅವ್ರದ್ದು ಸ್ಲೀವ್ಸ್ ರೌಂಡು ಡೌನ್ ಅಂದರೆ ಸ್ಲೀವ್ಸ್ದು ಡೌನ್ ಸೈಡು ಎಷ್ಟಿದೆ ಅಂದರೆ ಅವ್ರದ್ದು ಎರಡೇ ಎರಡೂವರೆನೂ ಇದೆ. ಅದಕ್ಕೆ ಒಂದೂವರೆನ ಆ್ಯಡ್ ಮಾಡಿ ನಾನು ಒಟ್ಟಿಗೆ ನಾಲ್ಕಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ಸ್ ಲೆಂತ್ ಬಂದು ಐದೂವರೆ ಮತ್ತು ಡೌನು ಅವ್ರದ್ದು ನಾಲ್ಕಕ್ಕೇನೋ ಬಂದಿದೆ, ಅಂದರೆ ಎರಡೂವರೆ ಬಂದಿದೆ, ಒಂದೂವರೆ ಆ್ಯಡ್ ಮಾಡಿ ನಾನು ನಾಲ್ಕಕ್ಕೆ ತಗೊಂಡಿದ್ದೀನಿ. ನಾನು ಎರಡೂವರೆಗೆ ಒಂದೂವರೆನ ಆ್ಯಡ್ ಮಾಡಿದ್ದೀನಿ, ಹಾಗಾಗಿ ನಾಲ್ಕು ಡೌನ್ ಸೈಡ್ ಬಂದಿದೆ, ಸ್ಲೀವ್ಸ್ ಡೌನು ನಾಲ್ಕಕ್ಕೆ ಬಂದಿದೆ, ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಕ್ಲೋಸ್ ಸೈಡಿಂದ ಎರಡು ಇಂಚಿಗೆ ಫಸ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಇಂಚ್ ಎಲ್ಲಿಗೆ ಬಂದಿದೆ ಅಲ್ಲಿಗೆ ಹಂಗೆ ಕರು ಶೇಪಲ್ಲಿ ಮಾರ್ಕ್ ಮಾಡ್ಕೊಂಡು ಆ ಕರು ಶೇಪ್ನ ಫಸ್ಟ್ ಮಾರ್ಕ್ ಮಾಡ್ಕೊಂಡಿದ್ನಲ್ಲ ಅದ್ರ ಮೇಲೆ ಮೂರು ಇಂಚಿಗೆ ಮಾರ್ಕೊಂಡು ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ನೆಕ್ಸ್ಟ್ ಅದರಿಂದ ಕೆಳಗಡೆ ಒಂದು ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಶೇಪ್ನ ಕೊಟ್ಕೊಂಡು ಈ ಕಡೆ ಸೈಡು ಓಪನ್ ಸೈಡು ನಾನು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದು ಯಾವ ಮಾರ್ಕು ಅಂದರೆ ನಮ್ಮದು ಎಕ್ಸ್ಟ್ರಾ ಕಚ್ಚಾ ಬರುತ್ತಲ್ಲ ಬಟ್ಟೆ, ಎಕ್ಸ್ಟ್ರಾ ಬಟ್ಟೆ ಬರುತ್ತಲ್ಲ ಅದ್ರದ್ದು ಅದು. ಇನ್ನು ಎಲ್ಲೆಲ್ಲಿಗೆ ಬರುತ್ತೆ ಅಲ್ಲಲ್ಲಿಗೆ ನಾನು ನಾಚ್ ಹಾಕ್ಕೊಂಡಿದ್ದೀನಿ. ಮತ್ತು ಎಕ್ಸ್ಟ್ರಾ ಫ್ರಂಟ್ ಸೈಡು ಆರ್ಮಲ್ದು ನಾನು ಈ ಥರ ಓಪನ್ ಮಾಡ್ಕೊಂಡು ಎರಡನ್ನೂ ಎರಡು ಪೀಸ್ನೂ ಓಪನ್ ಮಾಡ್ಕೊಂಡು ಈ ಥರ ಎಕ್ಸ್ಟ್ರಾ ಬಟ್ಟೆನ ತೆಗ್ದು ಕಟ್ ಮಾಡ್ತಾಯಿದ್ದೀನಿ. ಎಕ್ಸ್ಟ್ರಾ ಬಟ್ಟೆ ತೆಗ್ದಿದ್ನಲ್ಲ ಆ ಕಡೆ ಸೈಡು ಒಂದು ನಾಚ್ ಹಾಕೋತಾಯಿದ್ದೀನಿ, ಅಂದರೆ ಅದು ಫ್ರಂಟ್ ಸೈಡ್ ಬರಬೇಕು ಅದು ಸ್ಲೀವ್ಸು, ಅದಕ್ಕೆ ಅದನ್ನು ನಾಚ್ ಹಾಕ್ಕೊಂಡಿದ್ದೀನಿ. ಇನ್ನೊಂದು ನಾಚಿ ಏನಕ್ಕೆ ಹಾಕೋತಾ ಇದ್ದೀನಿ ಅಂದರೆ ನಮ್ಮದು ಅದು ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿರ್ತೀವಲ್ಲ ಅದ್ರದ್ದು ಅದು. ಇನ್ನು ನೆಕ್ಸ್ಟು ನಾನು ಕ್ರಾಸ್ ಬೆಲ್ಟಿಗೆ ಬಟ್ಟೆನ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಅದೇ ಬಟ್ಟೆಯಲ್ಲಿ ಅಂದರೆ ಎಕ್ಸ್ಟ್ರಾ ಮಿಕ್ಕಿದೆಯಲ್ಲ ಬಟ್ಟೆ ಅದರಲ್ಲೇ ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. ಅದು ಎಷ್ಟು ಉದ್ದ ಬೇಕು ನನಗೆ ಅದನ್ನು ನೋಡಿಕೊಂಡು ನಾನು ಫೋಲ್ಡಿಂಗ್ ಮಾಡ್ಕೋತಿದ್ದೀನಿ. ನಮಗೆ ಒಂದು ಸೈಡಿಗೆ ಎರಡೆರಡು ಇಂಚು ಎರಡೆರಡು ಬಟ್ಟೆ ಬೇಕು ಕ್ರಾಸ್ ಬೆಲ್ಟಿಗೆ, ಅದಕ್ಕೆ ನಾನು ಈ ಥರ ಒಂದೇ ಸಲ ನಾಲ್ಕು ಫೋಲ್ಡಿಂಗ್ನ ತಗೊಂಡು ಈ ಥರ ಫೋಲ್ಡ್ ಮಾಡ್ಕೋತಾಯಿದ್ದೀನಿ. ಈ ಥರ ಫೋಲ್ಡ್ ಮಾಡಿಕೊಂಡು ನಾನು ಕಟ್ ಮಾಡ್ಕೋತಾಯಿದ್ದೀನಿ. ಒಂದು ಮೂರು ಇಂಚು ಮತ್ತು ಈ ಕಡೆಯೂ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಸೆಂಟ್ರಲ್ಲಿ ನಾನು ಎರಡೂವರೆಗೆ ಮಾರ್ಕ್ ಮಾಡ್ಕೋತಾಯಿದ್ದೀನಿ. ಈ ಥರ ಕರು ಶೇಪ್ನ ಕೊಟ್ಕೊಳ್ಳಿ.
ಈ ಥರ ಕರ್ವ್ ಶೇಪ್ನ ಕೊಟ್ಕೊಂಡು ಒಂದೇ ಸಲ ನಾನು ನಾಲ್ಕು ಪೀಸ್ನು ಕಟ್ ಮಾಡ್ತಾಯಿದ್ದೀನಿ. ಒಟ್ಟಿಗೆ ನಾನು ನಾಲ್ಕು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನನಗೆ ಒಂದು ಸೈಡು ಎರಡು ಎರಡೆರಡು ಪೀಸ್ ಬರುತ್ತೆ. ಈ ಥರ ನಾನು ಸೆಂಟ್ರಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಕರೆಕ್ಟಾಗಿ ನೋಡ್ಕೊಳ್ಳಿ, ಬಟ್ಟೆನ ಅದನ್ನು ಇಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಂ ನೋಡಿ, ಈಗ ಈ ಥರ ಬರುತ್ತೆ. ನಿಮಗೆ ಎಕ್ಸ್ಟ್ರಾ ಬಟ್ಟೆ ಬಂದರೆ ಕಟ್ ಮಾಡ್ಕೊಳ್ಳಿ. ಇನ್ನು ನಾನು ಹುಕ್ ಪಟ್ಟಿ ಮತ್ತು ಕಾಸು ಪಟ್ಟಿಗೆ ನೋಡಿಕೊಂಡು ಎಕ್ಸ್ಟ್ರಾ ಒಂದು ಇಂಚನ್ನ ಆ್ಯಡ್ ಮಾಡ್ಕೋಬೇಕು ನಾವು ಉದ್ದನ. ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಒಂದನ್ನು ಒಂದು ಪೀಸು ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಮೂರು ಇಂಚಿಗೆ, ಅಂದರೆ ನಾವು ಎರಡು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕಾಗುತ್ತೆ ಉಕ್ಸ್ ಪಟ್ಟಿ ಮತ್ತು ಕಾಸು ಪಟ್ಟಿಗೆ. ಹಾಗೆ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಅಂದಾಜಲ್ಲಿ ನನಗೆ ಇಷ್ಟೇ ಸಾಕು ಅಂತ ಅಷ್ಟಷ್ಟನ್ನ ಕಟ್ ಮಾಡ್ಕೊಂಡು, ಅಂದರೆ ಒಂದಕ್ಕೆ ನಾಲ್ಕು ಇಂಚು, ಒಂದಕ್ಕೆ ಒಂದು ಮೂರು ಇಂಚು. ಅಂದರೆ ನಾವು ಎರಡು ಫೋಲ್ಡ್ ಮಾಡಿದಾಗ ಒಂದು ಸೈಡು ಎರಡು ಇಂಚು ಬರುತ್ತೆ, ಇನ್ನೊಂದು ಸೈಡ್ ಇನ್ನೊಂದು ಉಕ್ಸ್ ಪಟ್ಟಿದ್ದು ನಾವು ಮೂರು ಇಂಚು ಕಟ್ ಮಾಡೋದ್ರಿಂದ ಒಂದೂವರೆ ಒಂದೂವರೆ ಬರುತ್ತೆ. ನೆಕ್ಸ್ಟು ನಾನು ಪೈಪಿಂಗಿಗೆ ಹಾಗೆ, ಅಂದರೆ ನಾವು ಎಕ್ ಎಳೆದಾಗ ಬಟ್ಟೆನ ಇಟ್ಕೊಂಡು ಎಳೆದಾಗ ಎಕ್ಸ್ಪೆಂಡ್ ಆಗಬೇಕು, ಆ ಥರ ಇಟ್ಕೊಂಡು, ಅಂದರೆ ಸ್ಟ್ರೈಟ್ ಸ್ಟ್ರೈಟ್ ಕಟ್ ಮಾಡಿ ಬಟ್ಟೆ ಇರೋದನ್ನ ಕಟ್ ಮಾಡಿಕೊಂಡ್ರೆ ನಮಗೆ ಫೋಲ್ಡಿಂಗ್ ಮಾಡಬೇಕಂದ್ರೆ ನೀಟಾಗಿ ಕೂರಲ್ಲ, ಅಂದರೆ ಎತ್ಕೊಂಡಂಗೆ ಆಗ್ತಾಯಿರುತ್ತೆ. ಅದಕ್ಕೆ ಈ ಥರ ನಾವು ಬಟ್ಟೆನ ಎಳೆದಾಗ ಎಕ್ಸ್ಪೆಂಡ್ ಆಗಬೇಕು. ಆ ಕಡೆಯಿಂದ ನಾನು ಹಿಂಗೆ ಕರ್ವ್ ಶೇಪಲ್ಲಿ ಮಾಮೂಲಿ ಸ್ಲ್ಯಾಂಟಿಂಗ್ ಲೈನಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಬಟ್ಟೆ ಬಂದು ನಾನು ಪೈಪಿಂಗಿಗೆ ಯೂಸ್ ಮಾಡೋದ್ರಿಂದ ಈ ಥರನ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಒಂದು ಇಂಚುಗೆ ಮಾರ್ಕ್ ಮಾಡ್ಕೋಬೇಕು, ಒಂದು ಇಂಚು ಸಾಕಾಗುತ್ತೆ ಪೈಪಿಂಗ್ ಮಾಡೋದಕ್ಕೆ. ಈ ಥರ ಬಟ್ಟೆನ ಕಟ್ ಮಾಡಿಕೊಂಡು ಒಂದಕ್ಕೊಂದು ಅಟ್ಯಾಚ್ ಮಾಡ್ಕೋಬೇಕು ನಾವು ಬಟ್ಟೆನ. ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ವೀಡಿಯೋಸ್ನ. ನನ್ನ ವಾಯ್ಸ್ ಎಲ್ಲಾರ ಕೇಳಿಸ್ತಾ ಇಲ್ಲ ಅಂದರೆ ಹೆಡ್ಫೋನ್ ಹಾಕ್ಕೊಂಡು ಕೇಳಿ, ಆಗ ಕರೆಕ್ಟಾಗಿ ಕೇಳಿಸುತ್ತೆ. ಈಗ ಒಂದಕ್ಕೊಂದು ಜಾಯಿಂಟ್ ಮಾಡ್ಕೊಳ್ಳಿ, ಅಂದರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಒಂದಕ್ಕೊಂದು ಆಪೋಸಿಟ್ ಡೈರೆಕ್ಷನಲ್ಲಿ ಈ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಒಂದೇ ವಿಡಿಯೋದಲ್ಲಿ ಫ್ರಂಟು ಬ್ಯಾಕು ಮತ್ತು ಕ್ರಾಸ್ ಬೆಲ್ಟು ಸ್ಲೀವ್ಸು ಮತ್ತು ಉಕ್ಸ್ ಪಟ್ಟಿ ಕಾಸು ಪಟ್ಟಿ ಮತ್ತು ಪೈಪಿಂಗಿಗೆ ಬಟ್ಟೆ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅನ್ನೋದನ್ನ ಎಲ್ಲ ಒಂದೇ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.